Hi hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಇವತ್ತು ವಿಶೇಷ ವೀಡಿಯೋ ಮಾಡ್ತಾ ಇರೋದು ಕಾರಣ ಅಂದರೆ, ಅಜ್ಜಿ ಊರಿಂದ ಬಂದಿದ್ರಲ್ಲ, ಅವರು ಮೊಸರು ಸಾಂಬಾರು ಮಾಡಿ ಮಾಡ್ತೀನಿ ಅಂತ ಅಂದರು. ಸೊ ಅದಕ್ಕೆ ನಿಮಗೂ ರೆಸಿಪಿ ತೋರಿಸೋಣ ಯಾವ ಥರ ಇರುತ್ತೆ ಅಂತ. ಹಳೆ ಕಾಲದ ರೆಸಿಪಿ ಅಲ್ವಾ, ಸೊ ನಿಮಗೂ ತೋರಿಸೋಣ, ಈಸಿಯಾಗಿರುತ್ತೆ, ಕ್ವಿಕ್ ಆ್ಯಂಡ್ ಈಸಿಯಾಗಿ ಬೇಗ ಮಾಡ್ಕೊಬೋದು. ನೀವು ಮಾಡ್ಕೊಂಡು ಒಂದ್ಸತಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ಇತ್ತು ಅಂತ. ಬ್ಯಾಚುಲರ್ಸ್ ಕೂಡ ಮಾಡ್ಕೊಬೋದು, ಎಲ್ಲರೂ ಮಾಡ್ಕೊಬೋದು, ಯಾವ ಥರ ಇರುತ್ತೆ ಅಂತ. ಬನ್ನಿ, ರೆಸಿಪಿಗೆ ಏನೇನು ಬೇಕು ಅಂತ ತೋರಿಸ್ತೀನಿ, ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಏನೇನು ಬೇಕು ಅಂತ ಇಲ್ಲಿ ಇಟ್ಕೊಂಡಿದ್ದೀರಿ, ಬನ್ನಿ ಹೇಳ್ತೀನಿ. ಇದು ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಅಕ್ಕಿನ ಹುರಿದಿಟ್ಕೊಂಡಿದ್ದೀರಿ ಸ್ವಲ್ಪ, ಈರುಳ್ಳಿ ಮತ್ತು ಕೊಬ್ಬರಿ, ಮೊಸರು ಮತ್ತು ಹುರಿದಿರೋ ಅವರೆಕಾಳು, ಇಷ್ಟನ್ನೇ ತಗೋಬೇಕು. ರೆಡಿ ಮಾಡ್ಕೊಂಡಿದ್ದಾದಮೇಲೆ ಕೊಬ್ಬರಿ ಮತ್ತು ಮೆಣಸಿನ್ಕಾಯಿ, ಮೆಣಸು, ಜೀರಿಗೆ ಮತ್ತು ಅಕ್ಕಿ ಇದು ಮೂರೂ ರುಬ್ಕೊಬೇಕು, ಪೇಸ್ಟ್ ಮಾಡಿಕೊಂಡು. ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀರಿ ಗೈಸ್. ಇವಾಗ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಇದು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ನೋಡ್ರಿ ಈ ಥರ ಫ್ರೈ ಮಾಡಬೇಕು. ಇವಾಗ ಮಸಾಲೆ ರುಬ್ಕೊಂಡಿದ್ರಲ್ಲ ಗೈಸ್, ಅದೇ ಹೇಳಿದ ಐಟಮ್ಸ್ ಎಲ್ಲ ಅದನ್ನು ಹಾಕ್ಕೊಬೇಕು. ಮಸಾಲೆನ ವೇಸ್ಟ್ ಮಾಡ್ದಿರಾ ಅದರಲ್ಲೇ ನೀರು ಹಾಕ್ಕೊಂಬಿಟ್ಟು ಹಾಕ್ಕೊಬೇಕು. ನಿಮ್ಗೆ ಯಾವ ಹದ ಬೇಕೋ ಆ ಹದ ನೋಡಿಕೊಂಡು ನೀರು ಹಾಕ್ಕೊಬೇಕು ಗೈಸ್. ತೆಳ್ಳಗೆ ಬೇಕಾ ಇಲ್ಲಾಂದರೆ ಮಂದಕ್ಕೆ ಬೇಕಾ ಅಂತ ನಾವು ಈ ಹಿಂಗೆ ಇಟ್ಕೊಂಡಿದ್ದೀರಿ. ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡಬೇಕು ಗೈಸ್. ಅವರೆಕಾಳು ಇರುತ್ತಲ್ಲ ಗೈಸ್, ಅದನ್ನು ಬೇಯಿಸ್ಕೊಬೇಕು ಸ್ವಲ್ಪ. ಅವರೆಕಾಳನ್ನ ಒಂದು ಸೈಡ್ ಬೇಯಕ್ಕೆ ಇಟ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ಕೊಳ್ಳಿ ಗೈಸ್. ನಾವು ಉಲ್ಟಾ ಮಾಡ್ತಾಯಿದ್ದೀರಿ, ಇದನ್ನು ಬೇ ಇವಾಗ ಇಟ್ಟಿದ್ದೀರಿ ಬೇಯೋಕ್ಕೆ. ಬೆಂದಿದ್ದಾದ್ಮೇಲೆ ಮತ್ತೆ ಏನೇನು ಹಾಕಬೇಕು ಅಂತ ಹೇಳ್ತೀನಿ. ಕುದೀತಾ ಇದೆ ಗೈಸ್, ಗು ಕುದಿಯೋವಾಗೇ ಉಪ್ಪು ಹಾಕ್ಕೊಂಬಿಡೋಣ. ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಗೈಸ್.
ಇರೋದನ್ನ ಇಳಿಸ್ಕೊಬೇಕು ಗೈಸ್. ಇಳಿಸ್ಬಿಟ್ಟು ಮೊಸರು ಹಾಕ್ಕೊಬೇಕು. ಗ್ಯಾಸ್ ಮೇಲೆ ಇಟ್ಕೊಂಡು ಹಂಗೆ ಹಾಕ್ಕೊಂಬಿಟ್ರೆ ಮೊಸರು ಒಡೆದೋಗ್ಬಿಡುತ್ತೆ. ಮತ್ತೆ ಇಳಿಸ್ಬಿಟ್ಟು ಹಾಕ್ಕೊಬೇಕು. ಹ್ಞೂ ಫೈನಲಿ ಈ ಥರ ಇದೆ. ಮತ್ತು ಇನ್ನೂ ಅವರೆಕಾಳು ಹಾಕ್ಕೊಬೇಕು ಗೈಸ್. ಅದು ಬೇಯ್ತಾ ಇದೆ, ಆಮೇಲೆ ಹಾಕ್ಕೊಳ್ಳೋಣ. ಉದಿರ್ಕೊಂಡಿರೋ ಕಾಳಿದೆಲ್ಲ ಅದನ್ನ ಇವಾಗ ಇದಕ್ಕೆ ಹಾಕೋಣ ನೋಡಿ. ಪ್ಲೀಸ್. ಹುರ್ದ್ಬಿಟ್ಟು ಬೇಯಿಸ್ಕೊಂಡಿರೋದು ಗೈಸ್. ಅನ್ನಕ್ಕಾದರೂ ಮುದ್ದೆಗಾದರೂ ತುಂಬ ಚೆನ್ನಾಗಿರುತ್ತೆ ಗೈಸ್. ಕಾಳು ನಿಮ್ಗೆ ಬೇಕಂದರೆ ಹುರ್ದ್ಬಿಟ್ಟು ಬೇಯಿಸ್ಬಿಟ್ಟು ಹಾಕ್ಕೊಳ್ಳಿ ಗೈಸ್. ಇಲ್ಲ ಅಂದರೆ ಬರೀ ಈರುಳ್ಳಿನೇ ಹಾಕ್ಕೊಂಡು ಮಾಡ್ಕೊಬೋದು ಗೈಸ್. ನೋಡ್ರಿ, ಈ ಥರ ಇದೆ. ಫೈನಲಿ ಸವಿಯಲು ಸಿದ್ಧ. ಇಷ್ಟೇ ಗೈಸ್, ಈಸಿಯಾಗಿ ಮಾಡ್ಕೊಬೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕು, ಒಂದು ಶೇರು, ಒಂದು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಗೈಸ್. ಇನ್ನೂ ಬೇರೆ ಬೇರೆ ಥರ ವೀಡಿಯೋಸ್ ಮಾಡ್ತಾ ಇರ್ತೀರಿ, ಸಪೋರ್ಟ್ ಮಾಡಿ ಗೈಸ್. ಬಾಯ್ ಬಾಯ್, ಮತ್ತೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.